ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ರೈತರಿಗಾಗಿ ಸಹಾಯಧನ ಪಡೆಯೋದಕ್ಕೆ ಈ ರೀತಿ ಮಾಡೋದು ಹೆಂಗಪ್ಪ ಅಂತ ನೋಡ್ತಾ ಹೋಗೋಣ. ಅಂದರೆ 2 ಲಕ್ಷ ರೂಪಾಯಿ ಸಹಾಯಧನ ಅನ್ನೋ ಒಂದು ವಿಷಯದ ಬಗ್ಗೆ ನಿಮ್ಮ ಮುಂದೆ ಈ ಮಾತನ್ನು ತರ್ತಾ ಇದ್ದೀನಿ. ಹೌದು, ಏನಪ್ಪ ಇದು ಮತ್ತು ಹೇಗೆ ಪಡೆಯೋದು? ಸುಮ್ಮನೆ ಸಹಾಯಧನ ಯಾರು ಕೊಡಲ್ಲ ಅಲ್ವಾ? ಅದರದ್ದೇ ಆದಂಥ ಒಂದು ಕಂಡೀಷನ್ಸ್ ಇರುತ್ತೆ. ಮತ್ತು ಏನು ಅಂತ ನೋಡ್ತಾ ಹೋಗೋಣ, ಹೇಗೆ ಪಡೆಯೋದು ಅಂತ, ಹಾಗೆ ಯಾವ ಕೆಲಸಕ್ಕೋಸ್ಕರ ಈ ರೀತಿಯಾದಂಥ ಸಹಾಯಧನ ಸಿಗುತ್ತೆ. ಸೊ ಇದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಹಾಗೆ ವಿಡಿಯೋನ ಫುಲ್ ನೋಡಿ, ವಿಷಯನ ತಿಳ್ಕೊಳ್ಳಿ. ಹಾಗೆ ನಿಮ್ಗೆ ಯೂಸ್ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಬೇರೆಯವ್ರಿಗಾದರೂ ಶೇರ್ ಮಾಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಅತ್ಯಮೂಲ್ಯವಾದಂಥ ಕಮೆಂಟು ಭಾಳ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಹಾಗೆ ನಾನು ಹೇಳ್ದಾಗೆ ಹೌದು, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ರೈತರಿಗೆ 2 ಲಕ್ಷದವರೆಗೂ ಸಹಾಯಧನ ಹೆಂಗಪ್ಪ ಪಡೆಯೋದು, ಈ ಒಂದು 3-4 ದಾಖಲಾತಿ ಸಾಕು ಅನ್ನೋ ಒಂದು ಮಾಹಿತಿ ನಿಮಗೋಸ್ಕರ ಸ್ನೇಹಿತರೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂದರೆ ಬರೀ ಏನಪ್ಪ ಕೆಲಸ ಮಾಡಬೇಕು, ಕೂಲಿ ಹೋಗೋದು ಅನ್ನೋದು ದೊಡ್ಡ ತಪ್ಪು. ಅದೇ ಒಂದು ಯೋಜನೆಯಡಿಯಲ್ಲಿ ನಮಗೆ 5 ಲಕ್ಷದವರೆಗೂ ಸೊ ಈ ಸೌಲಭ್ಯಗಳನ್ನ ಪಡ್ಕೋಬೇಕು ನೀವು. ದಯವಿಟ್ಟು ಹೇಳ್ತಿದ್ದೀನಿ, ಸುಮ್ಮನೆ ಇಗ್ನೋರ್ ಮಾಡಬೇಡಿ. ಯಾರೋ ಒಬ್ಬರು ತಿಂತಿದ್ದಾರೆ, ನಾವು ನೋಡ್ತಾಯಿದ್ದೀವಿ, ಯಾವುದೋ ಹೆಸರಲ್ಲಿ ಯಾರೋ ತಿನ್ನೋದು ತುಂಬ ನಡೀತಾ ಇದೆ, ಅದು ತುಂಬ ದುಡ್ಡು ಸಹ ಮಾಡ್ತಾಯಿದ್ದಾರೆ. ಆ ರೀತಿಯಾಗಿ ಮೋಸ ಹೋಗೋದನ್ನು ಕಡಿಮೆ ಮಾಡ್ಕೊಳ್ಳಿ ಸ್ನೇಹಿತರೆ. ಏನಂದರೆ ಇದು ರೈತರಿಗೋಸ್ಕರ, ಅಂದರೆ ಹಳ್ಳಿ ಜನಕ್ಕೋಸ್ಕರ ಸರ್ಕಾರ ಮಾಡಿರುವಂಥ ಒಂದು ಉತ್ತಮವಾದಂಥ ಯೋಜನೆ. ಇದರಲ್ಲಿ ಬರೀ ನೀವು ಹೋಗಿ ಡೈಲಿ ಹೋಗ್ಬಿಟ್ಟು ಕೆಲಸ ಮಾಡಷ್ಟೇ ಸಂಬಳ ಪಡೆಯೋಂಥದ್ದು ಅಲ್ಲ, ಅದರದ್ದೇ ಆದಂಥ ಬೇರೆ ಬೇರೆ ಆದಂತಹ ಅನ್ವಯ ಆಗುವಂತಹ ಒಂದು ಸಪೋರ್ಟು ಮತ್ತು ಸಹಾಯಧನ ಈ ಒಂದು ಯೋಜನೆ ಅಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ರೈತರು ಈ ಒಂದು ಯೋಜನೆ ಸಂಪೂರ್ಣ ಫಲನ ನೀವು ಪಡ್ಕೋಬೇಕು. ಯಾರಿಗೋ ನೀವು ಕೊಟ್ಟು ದುಡ್ಡು ಹಾಕ್ಸ್ಬಿಟ್ಟು ಅವ್ರ ಅಕೌಂಟಿಗೆ ನಿಮ್ಗೊಂದು 100 ರೂಪಾಯಿ ಇಸ್ಕೊಳ್ಳೋದು, ಈ ಥರ ಸ್ಕ್ಯಾಮ್ ತುಂಬ ನಡೀತಾ ಇದೆ. ಅದನ್ನೆಲ್ಲ ಅವಾಯ್ಡ್ ಮಾಡಿ. ನೀವು ದಯವಿಟ್ಟು ಡೈರೆಕ್ಟಾಗಿ ಗ್ರಾಮ ಪಂಚಾಯತಿಲಿ ಹೋಗಿ ವಿಚಾರ ಮಾಡಿಕೊಂಡು ಏನೇನು ಸೌಲಭ್ಯ ಸಿಗುತ್ತೆ ಅಂತ ತಿಳ್ಕೊತಾ ಹೋಗೋಣ. ಹಾಗೆ ಪಡ್ಕೊಂಡು ನೀವು ಅದ್ರದ್ದು ಉಪಯೋಗನ ಪಡ್ಕೊಳ್ಳಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ಮಾತಲ್ಲಿ ನಿಮಗೆ ಮೊದಲನೇದಾಗಿ ಬರಬೇಕು ಅಂದರೆ ದನದ ಕೊಟ್ಟಿಗೆ ಮತ್ತು ಪಶುಸಂಗೋಪನೆ ಅಂತ ಏನು ಹೇಳ್ತೀವಿ, ಹಾಗೂ ಹೈನುಗಾರಿಕೆ ಅಭಿವೃದ್ಧಿಪಡಿಸೋದಕ್ಕೂ ಸಹ ಈ ಒಂದು ಉದ್ದೇಶದವರೆಗೂ ಸಹ 2 ಲಕ್ಷದವರೆಗೂ ಹತ್ತಿರದ ಗ್ರಾಮ ಪಂಚಾಯಿತಿಲಿ ಅರ್ಜಿ ಸಲ್ಲಿಸಿ ಈ ಒಂದು ಸೌಲಭ್ಯನ ತಾವು ಪಡ್ಕೋಬೇಕಾಗತ್ತೆ ಅಲ್ವಾ. ನಾನು ಹೇಳಿದೆ, ನೀವು ತುಂಬ ತಪ್ಪು ಕಲ್ಪನೆ ಇದೆ. ಗ್ರಾಮ ಉದ್ಯೋಗ ಖಾತ್ರಿ ಅಂದರೆ ದಿನಕ್ಕೆ 300 ರೂಪಾಯಿ ಕೊಡ್ತಾರೆ, ನಾವು ಹೋಗ್ಬಿಟ್ಟು ಕಲ್ಲು ಹೊಡಿಬೇಕು ಅಥವಾ ರೋಡ್ ಸರಿ ಮಾಡಬೇಕು, ಅದಲ್ಲ. ಅದನ್ನು ನಿಮ್ಮ ಹೆಸ್ರಲ್ಲಿ ಮಾಡ್ಕೊಂಡು ಬೇರೆಯವ್ರು ತಿಂತಾಯಿದ್ದಾರೆ.
ನಿಮ್ಮ ಹತ್ರ ದುಡ್ಡು ಹಾಕ್ಸ್ಕೊಂಡು ನಿಮ್ಮ ಹೆಸರಿನ ಕಾರ್ಡ್ಗಳನ್ನ ನಿಮ್ಮ ಒಂದು ಏನಂತ ಇರ್ತಾರೆ, ನಿಮ್ಮ ಕಾರ್ಡ್ ಇದೆಯಲ್ಲ ಉದ್ಯೋಗ ಖಾತ್ರಿ ಕಾರ್ಡಲ್ಲಿ ಅವರು ಇದು ಮಾಡ್ತಾಯಿದ್ದಾರೆ. ಆಗಿದ್ದಾಗ ಅದಷ್ಟೇ ಅಲ್ಲ, ಪಶುಸಂಗೋಪನೆ ಇರ್ಬೋದು, ನೀರಾವರಿ ಇರ್ಬೋದು, ಮತ್ತು ಬೇರೆ ಬೇರೆ ಅನುಕೂಲ ಆಗೋಂಥ ಒಂದು ಯೋಜನೆಗಳು ತುಂಬ ಇರುತ್ತೆ. ಇವತ್ತಿನ ವಿಚಾರದಲ್ಲಿ ಮಹಾತ್ಮ ಗಾಂಧಿ ಯೋಜನೆಯಲ್ಲಿ ಗೋಶಾಲೆಯೂ ಸಹ ನಿರ್ಮಾಣ ಮಾಡೋದಕ್ಕೆ ಕೆಲವೊಂದು ಮಾನದಂಡ ಇದೆ, ಅಂದರೆ ಕಂಡೀಷನ್ಸ್ ಇದೆ. ಅದನ್ನು ಕೊಟ್ಟು ಅವುಗಳ ಆಧಾರದ ಮೇಲೆ ನೀವೊಂದು ಈ ಒಂದು ಯೋಜನೆ ಅಡಿಯಲ್ಲಿ 2 ಲಕ್ಷದವರೆಗೂ ಸಹ ಸಹಾಯಧನ ಪಡಿಬೋದು. ಹಾಗೆಯೇ ದಯವಿಟ್ಟು ಇದನ್ನು ಪಡ್ಕೋಬೇಕು ಅಂದರೆ ನೀವು ತುಂಬ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ ವಿಚಾರಣೆ ಮಾಡಿ, ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ PDOನ ಡೈರೆಕ್ಟಾಗಿ ಭೇಟಿ ಮಾಡಿ ಅವ್ರ ಹತ್ರ ನೀವು ಮಾಹಿತಿನ ಪಡ್ಕೋಬೇಕಾಗುತ್ತೆ. ಮತ್ತು ಇನ್ನೂ ಏನೇನು ನಿಮಗೆ ಸಿಗುತ್ತೆ ಅನ್ನೋದನ್ನು ಸಹ ನೀವು ಅಲ್ಲಿ ಸಿಗುತ್ತೆ, ಆಯಿತಾ. ಸುಮ್ಮನೆ ಯಾರೋ ಹೇಳಿದಕ್ಕೋಸ್ಕರ ಇಗ್ನೋರ್ ಮಾಡಬೇಡಿ. ಅಲ್ಲೋಗಿ ವಿಚಾರ ಮಾಡಿದ್ರೆ ನಿಮಗೆ ಇನ್ನೂ ಏನೇನು ಅನುಕೂಲಗಳು ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಸಿಗ್ಬೋದು. ಒಂದು ಬದು ಕಟ್ಟೋದಿರ್ಬೋದು ನಿಮ್ಮ ಹೊಲಕ್ಕೆ, ಮತ್ತು ಕೃಷಿ ಹೊಂಡ ಮಾಡಿಸ್ಕೊಳ್ಳೋದಿರ್ಬೋದು, ಹಾಗೆ ಈ ರೀತಿಯ ಗೋಶಾಲೆ ಮಾಡೋದಿರ್ಬೋದು, ದನದ ಕೊಟ್ಟಿಗೆ ಮಾಡಿಸ್ಕೊಳ್ಳೋದಿರ್ಬೋದು, ಹೀಗೆ ಇನ್ನೂ ಅನೇಕವಾದಂತಹ ಅನುಕೂಲಗಳಿರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ಪಡ್ಕೊಳ್ಳಿ. ನಮಸ್ಕಾರ.